ಹಾಯ್ ಫ್ರೆಂಡ್ಸ್, ಅಮ್ಮನ ಕೈರುಚಿಗೆ ಸ್ವಾಗತ. ಸಬ್ಬಕ್ಕಿ ಹಪ್ಪಳ ಮಾಡೋದು ಹೇಗೆ ಅಂತ ನೋಡೋಣ. ತುಂಬ ಸುಲಭವಾಗೇ ಮಾಡ್ಕೊಳ್ಬೋದು. ನೋಡಿ, ಇಲ್ಲಿ ನಾನು ಒಂದು ಲೋಟದಷ್ಟು ಸಬ್ಬಕ್ಕಿನ ನೆನೆಸಿಟ್ಟಿದ್ದೀನಿ. ನೋಡಿ, ಈ ಲೋಟದಲ್ಲಿ ಒಂದು ಲೋಟ, ಎರಡು ಲೋಟ ನೀರು ಹಾಕಿ ನೆನೆಸಿದ್ದೀನಿ. ನೋಡಿ, ಇಷ್ಟಾಗಿದೆ. ನೀವು ಬೆಳಗ್ಗೆ ಮಾಡ್ತೀರಿ ಅಂದರೆ ಒಂದು ನೈಟೇ ನೆನೆಸಿಡಬೇಕು, ಚೆನ್ನಾಗಿ ನೆನೆಯುತ್ತೆ. ನೋಡಿ, ಈಗ ಇದನ್ನು ಒಂದು ಕುಕ್ಕರ್ಗೆ ಹಾಕಿ ನಾನು ಒಂದು ವಿಷಲಷ್ಟು ಕೂಗಿಸ್ಕೊಳ್ತೀನಿ. ರುಬ್ಬೋದು ಬೇಡ, ಏನು ಬೇಡ, ಈಸಿಯಾಗೇ ಮಾಡ್ಕೊಳ್ಬೋದು. ನೋಡಿ, ಈಗ ಇದಕ್ಕೆ ಎರಡು ಲೋಟ ಅಷ್ಟು ನೀರು ಹಾಕ್ತಾಯಿದ್ದೀನಿ. ನಾವು ಸಬ್ಬಕ್ಕಿ ನೆನೆಸ್ಬೇಕಾದ್ರೆ ಎರಡು ಲೋಟ ಹಾಕಿದ್ದೆ. ನೋಡಿ, ಈಗ ಎರಡು ಲೋಟ ನಾವೇನು ನೆನೆಸಿರ್ತೀವಿ ಅದನ್ನು ಹಾಗೆ ಸೇರಿಸ್ಕೊಳ್ಬೇಕು. ಈಗ ಎರಡು ಲೋಟ ಹಾಕಿದ್ದೀನಿ, ಒಟ್ಟು ನಾಲ್ಕು ಲೋಟ ನೀರು ಹಾಕಿದ್ದೀನಿ. ಒಂದು ಲೋಟ ಸಬ್ಬಕ್ಕಿಗೆ ಒಂದು ವಿಷಲು ಕೂಗಿಸ್ಕೊಳ್ಬೇಕು. ನೋಡಿ, ಈಗ ಅದಕ್ಕೆ ಹಾಕೋದಕ್ಕೆ ಕೊತ್ತಂಬರಿ ಸೊಪ್ಪು ಸಣ್ಣಗೆ ಹಚ್ಚಿರೋದು, ಕರಿಬೇವು ಮತ್ತು ಸ್ವಲ್ಪ ಶುಂಠಿ, ಹಸಿಮೆಣ್ಸಿನ್ಕಾಯಿ ಮತ್ತು ನಿಂಬೆಹಣ್ಣು. ನೋಡಿ, ಶುಂಠಿ ಮತ್ತು ಹಸಿಮೆಣ್ಸಿನ್ಕಾಯಿ ನೋಡಿ ಹಾಕ್ಕೊಳ್ಳಿ. ಖಾರಕ್ಕೆ ಖಾರ ಹೇಗೆ ತಿಂತೀರೋ ಆ ಥರ ನೋಡಿ ಹಾಕ್ಕೊಳ್ಬೇಕು. ಒಂದು ಚಿಟಿಕೆ ಅಷ್ಟು ಇಂಗು ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಪೇಸ್ಟ್ ಮಾಡ್ಕೊಳ್ಬೇಕು. ಸ್ವಲ್ಪ ತರಿ ತರಿ ಇದ್ದರೂ ಚೆನ್ನಾಗಿರುತ್ತೆ. ನೋಡಿ, ಈ ಥರ ತುಂಬ ರುಚಿ ಇರುತ್ತೆ ತಿನ್ನಬೇಕಾದ್ರೆ. ನೋಡಿ, ಒಂದು ವಿಷಲ್ ಹಾಕಿದೆ. ನೋಡಿ, ಎಲ್ಲ ಬೆಂದು ನೀರು ಥರ ಆಗಿದೆ. ಏನು ನೀರು ಅನಿಸಲ್ಲ, ಇದು ಆರಿದ್ರೆ ಗಟ್ಟಿ ಬರುತ್ತೆ. ನಮಗೆ ಸ್ಟಾರ್ಟಿಂಗ್ ಹಂಗೆ ಅನಿಸುತ್ತೆ ನೀರಾಯಿತು ಅಂತ, ಏನಿಲ್ಲ, ಆರಿದ್ರೆ ಕರೆಕ್ಟಾಗಿ ಸರೋಗುತ್ತೆ. ನೋಡಿ, ಸ್ಟವ್ ಹಚ್ಕೊಂಡು ನೋಡಿ ಇದನ್ನು ನಾವೇನು ಪೇಸ್ಟ್ ಮಾಡ್ಕೊಂಡಿದ್ದೀವಿ ಅದನ್ನು ಹಾಕ್ಕೊಳ್ಬೇಕು. ಒಂದು ಎರಡು ನಿಮಿಷ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಕರಿಬೇವು, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಒಂದು ಎರಡು ನಿಮಿಷ ಸ್ವಲ್ಪ ಈ ಥರ ಮಿಕ್ಸ್ ಮಾಡಿಕೊಂಡು ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಉಪ್ಪು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಇದು ಸಬ್ಬಕ್ಕಿ ಆಗಿರೋದ್ರಿಂದ ಸ್ವಲ್ಪ ಉಪ್ಪಿನಂಶ ಇರುತ್ತೆ. ಸ್ವಲ್ಪ ಜಾಸ್ತಿ ಆದ್ರೂ ಜಾಸ್ತಿ ಉಪ್ಪಾಗ್ಬಿಡುತ್ತೆ. ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಟೇಸ್ಟ್ ನೋಡಿಬಿಟ್ಟು ಹಾಕ್ಕೊಳ್ಳಿ. ನೋಡಿ, ಇದಕ್ಕೆ ಅರ್ಧ ಸ್ಪೂನಷ್ಟು ಜೀರಿಗೆ ಬೇಕಾದರೆ ಹಾಕ್ಕೊಳ್ಬೋದು. ನಾನಿಲ್ಲಿ ಜೀರಿಗೆ ಸೇರಿಸ್ತಿಲ್ಲ. ನೋಡಿ, ಅಷ್ಟೇ ಕುದೀತಾ ಇದೆ. ಒಂದು ಕುದಿ ಬಂದ ತಕ್ಷಣವೇ ಆಫ್ ಮಾಡಿದ್ರೆ ಸಾಕಾಗುತ್ತೆ. ಆರಿದ್ರೆ ಗಟ್ಟಿ ಬರುತ್ತೆ.
ನೋಡಿ, ಗಟ್ಟಿ ಬರ್ತಾಯಿದೆ, ಸ್ವಲ್ಪ ಕುದೀತಾನೆ ಗಟ್ಟಿ ಬರ್ತಾಯಿದೆ. ಆರದೆ ಸರೋಗ್ಬಿಡುತ್ತೆ ನಾವೇನು ಹಪ್ಪಳ ಹಾಕೋದಕ್ಕೆ. ನೋಡಿ, ಗಟ್ಟಿ ಬರ್ತಾಯಿದೆ. ಈಸಿಯಾಗೆ ಮಾಡ್ಕೊಳ್ಬೋದು, ಏನು ಕಷ್ಟ ಅನ್ನೋದೇ ಏನಿಲ್ಲ. ನೋಡಿ, ಈಗ ಸ್ಟವ್ ಆರಿಸಿ ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು. ನೋಡಿ, ಸ್ವಲ್ಪ ಆರ್ತಾ ಆರ್ತಾ ಸ್ವಲ್ಪ ದಪ್ಪ ಆಗ್ತಾಯಿದೆ. ಈಗ ಇದಕ್ಕೆ ಒಂದು ಅರ್ಧ ನಿಂಬೆಹಣ್ಣನ್ನು ಹಿಂಡ್ಕೊಳ್ಬೇಕು. ರುಚಿ ತುಂಬ ಚೆನ್ನಾಗಿ ಬರುತ್ತೆ ನಿಂಬೆಹಣ್ಣು ಹಾಕೋದ್ರಿಂದ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಒಲೆಯಿಂದ ಇಳಿಸ್ಮೇಲೆ ನಿಂಬೆಹಣ್ಣು ಹಾಕಿ, ಒಲೆ ಮೇಲೆ ಇರಬೇಕಾದ್ರೆ ಹಾಕ್ಬಿಡಿ. ನೋಡಿ, ಈಗ ಇದನ್ನು ಒಂದು ಬೇರೆ ಪಾತ್ರೆಗೆ ಸ್ವಲ್ಪ ತಗೊಳ್ತಾ ಇದ್ದೀನಿ, ಬೇಗ ಆರುತ್ತೆ. ನೋಡಿ, ಸ್ವಲ್ಪ ಆರಿದ್ಮೇಲೆ ನೋಡಿ ಹೆಂಗೆ ಬಂದಿದೆ, ಗಟ್ಟಿಯಾಗಿದೆ. ನೋಡಿ, ಅದಕ್ಕೆ ಬರುತ್ತೆ, ಕರೆಕ್ಟಾಗಿದೆ ಅದ. ಒಂದು ಲೋಟಕ್ಕೆ ನಾಲ್ಕು ಲೋಟ ನೀರು ಹಾಕ್ಕೊಂಡ್ರೆ ಸರೋಗುತ್ತೆ. ನೋಡಿ, ಈಗ ಏನು ತೆಳು ಮಾಡೋದು ಬೇಡ, ಸುಮ್ಮನೆ ನೋಡಿ ಈ ಥರ ಹಾಕಿ ಮಂದನೇ ಇರಬೇಕು ಸ್ವಲ್ಪ. ವಿಪರೀತ ತೆಳುವಾದರೆ ಅದು ಒಣಗಿದ್ಮೇಲೆ ತುಂಬ ತೆಳು ಬರುತ್ತೆ. ಈಗ ಈ ಥರ ಸ್ವಲ್ಪ ದಪ್ಪ ಹಾಕ್ಕೊಂಡ್ರೆ ಒಣಗಿದಾಗ ಸರೋಗುತ್ತೆ. ನೋಡಿ, ಇಷ್ಟೇ, ಸುಮ್ಮನೆ ಹಿಂಗೆ ಈ ಥರ ಪ್ರೆಸ್ ಮಾಡಿದ್ರೆ ಸಾಕು, ಜಾಸ್ತಿ ಏನು ತೆಳು ಮಾಡೋದು ಬೇಡ. ನೀವು ಇದನ್ನೇನು ಬಿಸಿಲಿಗೆ ಹಾಕಬೇಕು ಅಂತೇನಿಲ್ಲ. ನೋಡಿ, ಈ ಥರ ಮನೆಯಲ್ಲೇ ಫ್ಯಾನ್ ಕೆಳಗಡೆನೆ ಹಾಕಿ ಬಿಸಿಲಲ್ಲಿ ಒಂದು ಸ್ವಲ್ಪ ಹೊತ್ತು ಇಟ್ಕೊಂಡ್ರು ಎತ್ ನೀಟಾಗಿ ಒಣ್ಕೊಳ್ಳುತ್ತೆ. ನೋಡಿ, ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು. ನಮಗೇನು ಯಾರ ಹೆಲ್ಪು ಬೇಕಾಗಿಲ್ಲ, ಆರಾಮ್ಸೆ ಒಬ್ಬರೇ ಮಾಡ್ಕೊಳ್ಬೋದು. ನಾವು ಮನೆಗಾಗೋಷ್ಟು ಹಪ್ಪಳನ ಮಾಡ್ಕೊಳ್ಬೋದು. ತುಂಬ ಅಂದರೆ ತುಂಬ ಟೇಸ್ಟಿ ಇರುತ್ತೆ. ಒಮ್ಮೆ ಈ ಮೆಥಡ್ನಲ್ಲಿ ಟ್ರೈ ಮಾಡಿ ನೋಡಿ. ನೋಡಿ, ಎಲ್ಲ ಹಾಕಿದಾಗಿದೆ. ನೋಡಿ, ಒಂದು ಲೋಟ ಸಬ್ಬಕ್ಕಿಗೆ ಐವತ್ತರಿಂದ ಅರವತ್ತು ಹಪ್ಪಳ ಆಗುತ್ತೆ. ನೋಡಿ, ಎಲ್ಲ ಒಣಗಿ ಯಾವ ಥರ ಆಗಿದೆ. ಇದು ಮನೆಯಲ್ಲೇ ಫ್ಯಾನ್ ಗಾಳಿನಲ್ಲೇ ಆರಿಸಿರೋ ಅಂಥದ್ದು. ನೋಡಿ, ಈಗ ತೆಗೆದು ಒಂದು ಸ್ವಲ್ಪ ಬಿಸಿಲಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿ ಒಣಗುತ್ತೆ. ನೋಡಿ, ಎಲ್ಲ ಒಣಗ್ಬಿಟ್ಟಿದೆ. ಆದರೂ ಒಂದು ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಇಟ್ಟರೆ ಚೆನ್ನಾಗಿ, ನಾವು ತುಂಬ ದಿನ ಸ್ಟೋರ್ ಮಾಡೋದ್ರಿಂದ ಬಿಸಿಲಲ್ಲಿ ಸ್ವಲ್ಪ ಇಟ್ಟರೆ ಚೆನ್ನಾಗಿದಾಗುತ್ತೆ. ನೋಡಿ, ಎಲ್ಲ ಆಗಿದೆ ನೀಟಾಗಿ. ಸುಮ್ಮನೆ ಕೈಗೆ ಈ ಥರ ಬರುತ್ತೆ. ನೀವು ಬಟ್ಟೆ ಮೇಲೆ ಹಾಕ್ತೀನಿ ಅಂದರೆ ನೀವು ಬಟ್ಟೆಗೆ ಸ್ವಲ್ಪ ನೀರು ಚಿಮುಕಿಸ್ಬಿಟ್ಟು ತೆಗಿಬೇಕಾಗುತ್ತೆ, ಆಮೇಲೆ ಅದನ್ನು ಬಿಸಿಲಿಗೆ ಹಾಕಬೇಕಾಗುತ್ತೆ. ಈ ಥರ ಕವರ್ ಮೇಲೆ ಹಾಕಿದ್ರೆ ಬೇಗ ಬರುತ್ತೆ. ನೋಡಿ, ಎಲ್ಲನೂ ಅಷ್ಟೇ ನೀಟಾಗಿ ಒಣಗಿದೆ. ನೋಡಿ, ಒಂದು ಬೌಲಷ್ಟಾಗಿದೆ. ತುಂಬ ಚೆನ್ನಾಗಿ ಒಣಗಿದೆ. ನೀವು ನೆಲಕ್ಕೆ ಹೊಡೆದ್ರೂ ಒಡೆಯಲ್ಲ, ಅಷ್ಟು ಗಟ್ಟಿ ಇದೆ. ಅದು ಸಬ್ಬಕ್ಕಿ ಆಗಿರೋದ್ರಿಂದ ಮಂದಕ್ಕೆ ಹಾಕಿರ್ತೀವಿ. ನೋಡಿ, ಎಣ್ಣೆ ಕಾದಿದೆ. ನೋಡಿ, ಎಣ್ಣೆಯಲ್ಲಿ ಕರೆದ್ರೆ ನೋಡಿ ತುಂಬ ಚೆನ್ನಾಗಿ ಅರಳುತ್ತೆ. ಜಾಸ್ತಿ ಹೊತ್ತೇನು ಫ್ರೈ ಮಾಡೋದು ಬೇಡ, ಕಲರ್ ಚೇಂಜ್ ಆಗಬಾರ್ದು. ಈ ಥರ ವೈಟ್ ಇದ್ರೂ ಚೆನ್ನಾಗಿರುತ್ತೆ. ನೋಡಿ, ವರ್ಷಕ್ಕಾಗೋಷ್ಟು ಮನೆಯಲ್ಲೇ ಮಾಡಿಟ್ಕೊಳ್ಬೋದು. ಎಲ್ಲ ಈ ಬಿಸಿಲು ಕಾಲದಲ್ಲಿ ಆರಾಮ್ಸೆ ನಾವು ಹೋಗಿ ಅಂಗಡೀಲಿ ತಂದು ತಿನ್ನೋದಕ್ಕಿಂತ ಮನೆಯಲ್ಲೇ ತುಂಬ ನೀಟಾಗಿ ಮಾಡಿದ್ದೀವಿ ಅನ್ನೋ ಇದು ಇರುತ್ತೆ. ಊಟದ ಜೊತೆ ನೆಂಚ್ಕೊಳ್ಳೋಕ್ಕೆ ಮಕ್ಳಿಗಾಗೆ ಏನಾದರೂ ತಿನ್ನಬೇಕು ಅನಿಸ್ದಾಗ ಒಂದೆರಡು ಮೂರು ಹಾಕ್ಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ತುಂಬ ಚೆನ್ನಾಗಿ ಅರಳುತ್ತೆ. ನೋಡಿ ನೋಡಿ ಕರ್ದಿದ್ದಾಗಿದೆ. ನೋಡಿ, ಈ ಥರ ಪ್ರೆಸ್ ಮಾಡಿದ್ರೇ ಹಾಗೆ ಕಟ್ಟಾಗುತ್ತೆ. ನೋಡಿ, ಏನು ಗಟ್ಟಿ ಇಲ್ಲ ಏನಿಲ್ಲ, ಸಾಫ್ಟಾಗಿ ತುಂಬಾ ಚೆನ್ನಾಗಿದೆ, ಕ್ರಿಸ್ಪಿಯಾಗಿ ಗರಿ ಗರಿಯಾಗಿದೆ. ಒಮ್ಮೆ ಟ್ರೈ ಮಾಡಿ ನೋಡಿ. Thank you friends.